ಚೌಕಾವಿ ಗ್ರಾಮದ ಎಚ್ಪಿಎಸ್ ಶಾಲೆಯಲ್ಲಿ ಕೊಣ್ಣೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀ ಯು.ಬಿ. ಧರಿಕಾರ್ ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ, ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸುವುದೇ ಪ್ರತಿಭಾ ಕಾರಂಜಿ ಮುಖ್ಯ ಉದ್ದೇಶವಾಗಿದೆ ಹಾಗೂ ಎಲ್ಲ ಮಕ್ಕಳು ಸೋಲು ಗೆಲುವು ಸಮನಾವಾಗಿ ಸ್ವೀಕರಿಸಿ ಎಂದು ಹೇಳಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ವೇದಮೂರ್ತಿ ಚೆನ್ನಮಲ್ಲಯ್ಯ ಹಿರೇಮಠ ವಹಿಸಿದರು. ಅಧ್ಯಕ್ಷರಾದ ಶ್ರೀ ಆರ್.ಎಸ್. ಪಾಟೀಲ್ ವಹಿಸಿದರು. ಅತಿಥಿಯಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನೀಲಮ್ಮ ಬಿರಾದಾರ್, ಜಗನ್ನಾಥ್ ಜೋಶಿ, ಡಿಬಿ ಹಾದಿಮನಿ, ಕಾರ್ಯದರ್ಶಿಗಳಾಗಿ ಎಚ್.ಎ. ಬಿರಾದಾರ್, ಸಿದ್ದನಗೌಡ ಅಂಗಡಿ ಸೇರಿ ಮುಖ್ಯ ಗುರುಗಳಾಗಿ ಶ್ರೀಮತಿ ಕೆಎ ಹಿರೇಮಠ್ ಮತ್ತು ಇತರರು ಉಪಸ್ಥಿತರಿದ್ದರು.
ಬಹಳಷ್ಟು ಮಕ್ಕಳು ಬಿಸಿಲಲ್ಲಿ ಕುಂತೀರಿ. ಸ್ವಲ್ಪ ಯಾರ್ಯಾರು ಬಿಸಿಲಲ್ಲಿ ಕುಂತೀರಿ, ಎಲ್ಲರೂ ನೆರಳಲ್ಲಿ. ಮನೆಗೊಂದು ಮರ, ಊರಿಗೊಂದು ವನ ಎನ್ನುವ ಹಾಗೆ ನಮಗೆ ಮರಗಳನ್ನು ಬೆಳೆಸಬೇಕು, ಗಿಡಗಳನ್ನು ಬೆಳೆಸಬೇಕು ಅಂತಕ್ಕಂಥ ಪರಿಕಲ್ಪನೆ ನಾವು ಮಕ್ಕಳಿಗೆ ಹೇಳಬೇಕಾಗಿದೆ. ಕಾರಣ ಇಷ್ಟೇ, ಇವತ್ತು ನಾವೆಲ್ಲ ಒಂದು ಮರದಡಿಯಲ್ಲಿ ಎಷ್ಟೋ ವಿದ್ಯಾರ್ಥಿಗಳು, ಶಿಕ್ಷಕರು, ಪಾಲಕರು ನಾವೆಲ್ಲ ಆಶ್ರಯ ಪಡಿತಾ ಇದ್ದೀವಿ ಓಪನ್ ಥಿಯೇಟರ್ನಲ್ಲಿ. ಅದಕ್ಕೆ ಮರ ಇದ್ರೆ ಎಷ್ಟು ಅನುಕೂಲ ಆಗ್ತದೆ ಅನ್ನೋಕ್ಕೆ ಒಂದು ಉದಾಹರಣೆ. ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಊರಿನ ಎಲ್ಲ ಪ್ರಮುಖರಿಲ್ಲಿದ್ರಿ. ನಿಮ್ಮ ಊರಿನಲ್ಲಿ ಪ್ರತಿಯೊಂದು ಮನೆಗೊಂದು ಮರ ಬೆಳೆಸ್ರಿ, ಊರಿಗೊಂದು ವನ ಬೆಳೆಸ್ರಿ. ಹಾಗಾಗಿ ಆ ಊರು ಏನಾಗ್ತದಪ್ಪ ಅಂತಂದ್ರೆ ಬಹಳಷ್ಟು ಹಸಿರುಮಯ ಆಗಿ ನಮ್ಗೆ ವಾತಾವರಣ ಚಲೋ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನ ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಮುದ್ದೇಬಿಹಾಳ, ಸಮೂಹ ಸಂಪನ್ಮೂಲ ಕೇಂದ್ರ ಕೊಣ್ಣೂರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೌಕಾವಿ ಅವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕೊಣ್ಣೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರ ಪಾದಗಳಿಗೆ ಅಣಿಮಣಿದು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, SDMC ಅಧ್ಯಕ್ಷರೇ, ಸರ್ವ ಸದಸ್ಯರೇ.